ಆಫೀಸರ್ ಬರ್ತಾರೆ ಸರ್.
ಹಾಂ
ಆ ಸಂಬಂಧ ನಾನು ಮಾನ್ಯ ಆಯುಕ್ತರು ಕಾರ್ಮಿಕ ಭವನ ಡೈರಿ ಸರ್ಕಲ್ ಹತ್ರ ಬನ್ನೇರುಘಟ್ಟ ಬೆಂಗಳೂರವ್ರಿಗೆ ಕಳಿಸಿದ್ವಿ ಸರ್.
ಹಾಂ
ನೋಂದಾಯಿತ ಅಂಚೆ ಮುಖಾಂತರ ಕಳಿಸಿದ್ವಿ.
ಹ್ಞೂ
ಅದಕ್ಕೆ ತಮಗೂ ಮಾಡಿ ತಮ್ಮ ಕಚೇರಿನ ಭೇಟಿ ಮಾಡಿ ಅಂತ ಈ ಪತ್ರನ ನಾನು ಪೋಸ್ಟ್ ಮುಖಾಂತರ ಕಳಿಸಿರ್ತಾರೆ ಸರ್. ಅದಕ್ಕೆ ತಾವು ಕೈಗೊಂಡಂಥ ಕ್ರಮನ ಏನು ಅಂತ ಹೇಳಬೇಕು ಸರ್. ಇಲ್ಲಿ ಬಂದಿರುವಂಥ ಬಡ ಕಾರ್ಮಿಕರುಗಳಿಗೆಲ್ಲ ನೀವೊಂದು ನ್ಯಾಯ ಕೊಡಿಸ್ತೀರಿ ಅಂತ ನಾನು ನಂಬಿ ನಾನು ಬಂದಿದ್ದೀನಿ ಸರ್.
ಏ ಪ್ರಿಯ, ಅವು ಅವು ಹೊರಸ್ಬಿಡು
ಇಲ್ಲ,
ಇಲ್ಲ ಇಲ್ಲ ಕುಂದ್ರು ಇಲ್ಲ.
ಹಾಂ,
ಕೇಸ್ ಹಾಕಿದ್ದು ನಡೆದ ಮೇಡಮ್, ಎಲ್ಲಿ ಡಿ ಎಲ್ ಆಫೀಸ್ನಾಗ.
ಯಾವ ಕೇಸ್ ಹಾಕಿದ್ರಿ ಸರ್? ಯಾವ ಸಂಬಂಧ? ಈ ಪತ್ರ ವ್ಯವಹಾರದ ಸಂಬಂಧ ಹಾಕಿದ್ರಾ?
ಈ ಪತ್ರ ಈ ಪತ್ರಗಳನ್ನೆಲ್ಲ ಮೊದಲು ಏನು ಇದು ಮಾಡಿದ.
ಮೊದಲು ಬಿಟ್ಟಾಕಿ ಸರ್, ಮೊದಲು ಯಾರು ಇಲ್ಲ, ಅವ್ರು ಇಷ್ಟ ಬಂದ ಮನಸ್ಸು ಬಂದಂಗೆ ಹೋಗವ್ರೆ, ಮನಸ್ಸು ಬಂದಂಗೆ ಬಂದವ್ರೆ.
ಹ್ಞೂ
ಇವತ್ತು ಸಂಘಟನೆಯಲ್ಲಿ ನಾನು ರಾಜ್ಯಾಧ್ಯಕ್ಷರಾಗಿ ಸರ್, ಮೇಡಮ್ ಸರ್, ಇಲ್ಲಿ ಸಂಘಟನೆ ಪತ್ರ ಇದೆ, ಅದರಿಂದಾಗಿ ನಾನು ಇಲ್ಲಿ ಬಂದು ಕೊಟ್ಟೋಗಿದೆ. ಇವರು ಒಂದು ತಿಂಗಳಾದ್ರೂ ಕ್ರಮ ವಹಿಸದೇ ಇರೋದ ಸಂಬಂಧ ಅದೇ ಯಥಾಪ್ರತಿನ ಹೆಡ್ ಆಫೀಸಿಗೆ ಕಳಿಸ್ದೆ. ಹೆಡ್ ಆಫೀಸಿಗೆ ಕಳಿಸ್ದಾಗ ಇದು ಬಂದೈತೆ ಸರ್. ಇಲ್ಲಿಗೆ ಒಂಬತ್ತು ತಿಂಗಳು ಹತ್ತು ತಿಂಗಳು ಆಗ್ತಾ ಬರ್ತಾ ಇದೆ. ಇನ್ನೇನು ಅಕ್ಟೋಬರ್ ನವೆಂಬರ್ ಎರಡು ತಿಂಗಳು ಬಂದರೆ ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಈ ಬಡ ಕಾರ್ಮಿಕರಿಗೆ ದರಪಟ್ಟಿ ಅಂತ ಸಂಬಳ ಕೊಟ್ಟಿಲ್ಲ. ಇವತ್ತು ಅರಣ್ಯ ಇಲಾಖೆಯಲ್ಲಿ ಆರುನೂರ ನಲವತ್ತೆಂಟು ರೂಪಾಯಿ ಪಾಯಿಂಟ್ ಮೂವತ್ತೊಂಬತ್ತು ಪೈಸೆ ಪ್ರತಿ ದಿನಕ್ಕೆ ಇರೋದು.
ಹ್ಞೂ
ಇವತ್ತಿನವರೆಗೂ ಎಂಟು ಸಾವಿರ ರೂಪಾಯಿ ಕೈಲಿ ಸಂಬಳ ಕೊಡ್ತಾರೆ. ಹೆಚ್ಚಿಗೆ ಕೇಳಿದ್ರೆ ವಾಪಸ್ ಕಳಿಸ್ತಾರೆ ಆರು ತಿಂಗಳಿಗೆ ಮೂರು ತಿಂಗಳಿಗೆ. ನೋಡಿ, ಆ ಮುದುಕಪ್ಪಂದು ಎಷ್ಟು ಹತ್ತು ತಿಂಗಳಿಂದ ಸಂಬಳ ಇಲ್ಲ ಸರ್ ಅವ್ರಿಗೆ. ಹತ್ತು ಎಂಟು ಕೊಡೋದು ಎಂಟು ಸಾವಿರ ರೂಪಾಯಿನಲ್ಲಿ.
ಯಾ ಒಂದು ಆಯ್ತು ಮೇಡಮ್, ಆಯ್ತು ಮೇಡಮ್. ಈಗ ತಾವು ತಮ್ಮದು ಅರ್ಥ ಗೊತ್ತಾಯಿತು. ಇಮ್ಮಿಡಿಯೇಟ್ ಇವತ್ತೇ ನೀವೇನು ಮಾಡಿರಿ, ಯಾರ್ಯಾರಿಗೆ ಎಷ್ಟು ತಿಂಗಳಿನ ಸಂಬಳ ಬಂದಿಲ್ಲ ಅವ್ರ ಹೆಸರು ಬರೆದು ನಾವು ಕೊಡ್ರಿ.
ಹ್ಞೂ
ಇವತ್ತೇ ಎರಡು ದಿನದಲ್ಲಿ ನಾವು ಅದನ್ನು ಪರಿಶೀಲನೆ ಮಾಡಿಸಿ ಪೇಮೆಂಟ್ ಕೊಡ್ತೀನಿ ಅಂದ್ರೆ ನಾನ್ ಪೇಮೆಂಟ್ ಆಫ್ ವೇಜಸ್ ಆ್ಯಕ್ಟ್ನಲ್ಲಿ ಕೇಸ್ ಹಾಕಿಸ್ತೀನಿ. ಕಡಿಮೆ ಪೇಮೆಂಟ್ ಕೊಟ್ಟರೆ ಕಡಿಮೆ ವೇಜಸ್ ಕೇಸ್ ಹಾಕಿಸ್ತೀನಿ ಅಂತ ಇವತ್ತೇ ಕೊಡಿರಿ ಮೇಡಮ್.
ಅದನ್ನೇ ನಾನು ಕೊಡಿ ಸರ್, ಇಲ್ಲಿ ಹೇಳ್ತೀನಿ. ಇಲ್ಲಿ ನೋಡಿ ಸರ್,
ಕೊಡಿರಿ, ಆಯ್ತು ಕೊಡಿ,
ಇಲ್ಲಿ ಇಲ್ಲಿ ನೋಡಿ ಸರ್, ಕಲಬುರಗಿ ವೃತ್ತದಲ್ಲಿ ಸ ಕೆಲಸ ಮಾಡ್ತಿರುವಂಥ ಈ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಅಂದರೆ ಪ್ರಾದೇಶಿಕ, ಸಾಮಾಜಿಕ ಎರಡು ವಲಯಗಳಲ್ಲೂ ನಾನು ಇಂಥವ್ರಿಗೆ ಅಂತ ನಮೂದನೆ ಮಾಡೋದಿಲ್ಲ ಸರ್.
ಇರಲಿ ಮೇಡಮ್. ಮತ್ತು
ಯಾಕೆ ಅಂದರೆ ಇಂಥವ್ರಿಗೆ ಅಂತಲೇ ಹೇಳ್ಬಾರ್ದು. ಅಲ್ಲಿ ದುಡಿತಿರುವಂಥ ಕಾರ್ಮಿಕರು ಇವ್ರಿಗೆ ಇವತ್ತಿನವರೆಗೂ ನಮ್ಮ ನೌಕರರು ಅಂತ ದಾಖಲೆನೇ ಕ್ರಿಯೇಟ್ ಮಾಡಿಲ್ಲ. ಇವ್ರು ನಮ್ಮ ನೌಕರರು ಅಂತ ಅವ್ರು ಅಕ್ಸೆಪ್ಟೇ ಮಾಡ್ಕೊಂಡಿಲ್ಲ.
ಮತ್ತು ಅದನ್ನು ನೀವು ನೀವು ಅದು ಸ್ವಲ್ಪ ಇದು ಮಾಡಿರಿ ಅದನ್ನು.
ದುಡಿಸ್ಕೊಂತವ್ರಷ್ಟೇ,
ಇಲ್ಲಾಂದ್ರೆ ನೀವೇನು ಮಾಡಿರಿ, ನಮ್ಮ ಇನ್ಸ್ಪೆಕ್ಟರ್ ಒಂದು ಲೆಟ್ರ್ ಕೊಡಿರಿ, ಇವತ್ತೇ ಕೊಡಿರಿ.
ದುಡಿಸ್ಕೊಂತವ್ರೆ. ಕೊಟ್ಟಿದ್ದೀನಿ ಸರ್.
ಆಯ್ತು, ಇವತ್ತು
ಈಗ ಪದೇ ಪದೇ ನಾನು ಅದನ್ನೇ ಆಯುಕ್ತರು ನನಗೆ ಫೋನ್ ಮಾಡಿ ಹೇಳಿದ್ರು. ನಾನು ಪದೇ ಪದೇ ನಾನು ಕೊಡಲ್ಲ ಸರ್, ನಮ್ಮದು ಸಾಕಾಗೋಗಿದೆ ಕೊಟ್ಟು ಕೊಟ್ಟು.
ಇವತ್ತು ಇನ್ನೊಂದು ಇನ್ನೊಂದು ಸಲ ಕೊಡಿ ಮೇಡಮ್.
ಇಲ್ಲ ಸರ್, ಕೊಡಲ್ಲ. ನಾವು ಮುಂದಿನ ಹಿಂದೆ ಏನೈತೆ ಅದನ್ನೇ ನಾವು ಇದು ಮಾಡಬೇಕು.
ನಮ್ಮ ಸಪ್ರೇಟ್ ಕೊಟ್ಟಾಗ ನಮ್ಮ ಕೆಲಸದಿಂದ ತೆಗಿತಾರೆ.
ತೆಗಿತಾರಲ್ಲ ಈಗ. ಈಗ ಮೈಸೂರು ಸರ್ಕಲ್, ಮೈಸೂರಲ್ಲಿ ಸರ್ಕಲ್ನಲ್ಲಿ ವ್ಯಾಪ್ತಿನಲ್ಲಿ ಬರುವಂತಹ ಮೈಸೂರು ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿ ಸುರೇಂದ್ರ ಸುರೇಂದ್ರ ಅವರು ವೈಯಕ್ತಿಕವಾಗಿ ಸಣ್ಣಸ್ವಾಮಿ, ನಾಗರಾಜು, ನಿಂಗರಾಜು,
ಹ್ಞೂ ಸರಿ ಮೇಡಮ್. ಹ್ಞೂ ಹ್ಞೂ
ಮಹದೇವ ಸ್ವಾಮಿ, ಬಸವರಾಜು ಎಂಬತ್ನಾಲ್ಕನೇ ಇಸ್ವಿಲಿ ದುಡ್ದಂಥ ನೌಕರರುಗಳನ್ನ ಇವತ್ತು ದ ಹೊರಗುತ್ತಿಗೆ ಅಂತ ಮಾಡಿ, ಅಟ್ಲೀಸ್ಟ್ ನೀವು ಹೊರಗುತ್ತಿಗೆ ಅಂತ ಮಾಡಿದ್ರೂ ಪರವಾಗಿಲ್ಲ ಸ್ವಾಮಿ, ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರಿಗೆ ಸ್ಟ್ರೋಕ್ ಆಗಿದೆ, ನಮಗೊಂದು ಇ ಎಸ್ ಐ ಕಾರ್ಡ್ ಕೊಡಿ, ನಾವು ಉಚಿತ ಚಿಕಿತ್ಸೆ ಚಿಕಿತ್ಸೆನ ಪಡ್ಕೊತೀವಿ ಅಂತ ಕೇಳಿದ್ದೆ. ಮಹಾಪರಾಧ ಆಗಿ ಆರು ತಿಂಗಳಾಯ್ತು ಸರ್ ಕೆಲಸದಿಂದ ತೆಗೆದು. ಅವರು ಲೇಬರ್ ಆಫೀಸ್ ಕಾರ್ಮಿಕ ಇಲಾಖೆಗೆ ಹಾಕಿದ್ದಾರೆ. ಅದು ಆರು ತಿಂಗಳಿಂದಲೂ ಸಂಧಾನಾಧಿಕಾರಿ ಚೇಂಬರಲ್ಲಿ ಇನ್ನೂ ಇದೆ.
ಎಲ್ಲಿ ಬಂದಿದೆ ನ್ಯಾಯ? ಆರು ತಿಂಗಳಿಂದ ಇದೆ.
ಆಯ್ತು, ಈಗ
ಇವತ್ತು ಇಂಡಿ ಇವರು ಇಂಡಿವಿಜುವಲ್ ಆಗಿ ಕೊಡಕ್ ಹೋದ್ರೆ ಸರ್, ಇವ್ರನ್ನ ಇವತ್ತೇ ಕೆಲಸದಿಂದ ಒದ್ದು ಓಡಿಸ್ತಾರೆ. ಇಲ್ಲಿ ಬಂದಿರೋದು ಗೊತ್ತಾದ್ರೂ ಕೂಡ ಕೆಲಸದಿಂದ ತೆಗಿತಾರೆ. ಇವ್ರು ಏನ್ ಮಾಡ್ಬೇಕು ಮುಂದಿನ ದಿವಸದಲ್ಲಿ ನೀವು ಹೇಳಿ?
ಅದಕ್ಕೆ ನಾವೇನು ಅದಕ್ಕೆ ನೋಡಿ ಮೇಡಮ್ ಅವರೇ,
ಅದಕ್ಕೆ ನಾವು ಸಂಘಟನೆಯಿಂದ ನಾನು ಕೊಟ್ಟಿದ್ದೀನಲ್ಲ ನನ್ನ ಹೆಸರಿನಲ್ಲಿ, ಇಲ್ಲಿ ನೋಡಿ, ರಾಜ್ಯ ಅಧ್ಯಕ್ಷರು ಹೇಮಲತಾ ಹೆಚ್ ಜಿ ಅಂತ ಹೇಳಿ ಹಾಕಿದ್ದೀನಲ್ಲ, ಈ ಸಂಘಟನೆಯಲ್ಲಿ ನಾನು ಏನ್ ಕೊಟ್ಟಿದ್ದೀನಿ ಅದಕ್ಕೆ ನೀವು ಕ್ರಮ ಕೈಗೊಳ್ಳಿ.
ಆಯ್ತು ಕೊಡ್ರಿ.
ಎಷ್ಟು ಜನ ನೌಕರರು ಅವ್ರಿಗೆ ಕೇಳಿ, ಅವ್ರು ಕೊಡೋದು ಸರಿನಾ ನಾವು ಕೊಡೋದು ಸರಿನಾ ಅದನ್ನ ಮಾತು ಮಾಡ್ಕೊಳ್ಳೋಣ. ಅವ್ರು ಕೊಡೋದು ಸರಿನಾ ನಾವು ಕೊಡೋದು ಸರಿನಾ ಅದ್ರ ಬಗ್ಗೆ ಒಂದು ವರ್ಷದಲ್ಲೇ ನಾನು ಕೊಟ್ಟು ಹೋಗಿದ್ದೀನಿ.
ಆಯ್ತು. ಇಲ್ಲ, ಈಗ ತಾವು ಮೇಡಮ್ ಅದೇ ಈಗ ನಾನು ಇದ್ರ ಬಗ್ಗೆ ಇಮಿಡಿಯೇಟ್ ಏನದ ಒಂದು ನಮ್ಮ ಇನ್ಸ್ಪೆಕ್ಟರ್ ಬರಿತೀನಿ, ತನಿಖೆ ಮಾಡಿ ವರದಿ ಕೊಡೋದು ಬರಿತೀನಿ.
ಹ್ಮ್ ತನಿಖೆ ಮಾಡಿ ವರದಿ ಕೊಡೋದಲ್ಲ ಸರ್, ಈ ನೌಕರರುಗಳಿಗೆ ಅಟ್ಲೀಸ್ಟ್ ಕನಿಷ್ಠ ವೇತನ, ನೀವು ಕನಿಷ್ಠ ವೇತನ ಕೊಡಿಸ್ತೀರಾ ಬಿಡಿಸ್ತೀರಾ ನಮಗೆ ಗೊತ್ತಿಲ್ಲ, ಇವರು ಉದ್ಯೋಗಸ್ಥರು ಅಂತ ಗುರುತಿಸ್ಕೊಂಡ್ರೆ ಅಷ್ಟೇ ಸಾಕಾಗೋಗೈತಿ.
ಕನಿಷ್ಠ ವೇತನ
ಆಯ್ತು ಮೇಡಮ್, ಅದು ಅದನ್ನ ಅದು
ಕೈ ಮುಖಾಂತರ ಕೊಡ್ತಾರಲ್ಲ ಸರ್ ಇವರು. ಸುಪ್ರೀಂ ಕೋರ್ಟ್ ಏನ್ ಹೇಳ್ತದೆ ಮತ್ತೆ? ಇವತ್ತು ಯಾರೋ ಕಾರ್ಮಿಕ ಆಯುಕ್ತರು ಸುಪ್ ಹೈಕೋರ್ಟ್ಗೆ ಏನಕ್ಕೆ ಹೋಯ್ತಾರೆ ಅವ್ರು? ಹೈಕೋರ್ಟ್ಗೆ ಏನ್ ಮಾಡಕ್ ಹೋಯ್ತಾರೆ? ಯಾರಿಗೆ ಏನ್ ಮಾಡವ್ರೆ ಅಂತ ಹೋಗ್ತಾರೆ ಸರ್?
ಹ್ಞೂ
ಯಾರಿಗೆ ಏನ್ ಮಾಡವ್ರೆ? ಕೋರ್ಟ್ಗೆ ಹೋಗ್ಬಿಟ್ರು ನಿಂತ್ಕೊಂಡು ಫೈಲ್ ಹಿಡ್ಕೊಂಡು ಹೋಗಿ ಪಿ ಎ ಕರ್ಕೊಂಡು ಹೋಗಿ ನಿಂತ್ಕೊಂಡು ಬಂದ್ಬಿಟ್ರೆ ಆಗೋಗ್ಬಿಡ್ತಾ ಹಂಗಾದ್ರೆ ಕೆಲಸ? ವಿಡಿಯೋ ಮಾಡ್ಕೋಬೇಡಿ, ಕ್ಯಾಸೆಟ್ ಮಾಡ್ಕೋಬೇಡಿ, ನೀವು ಹಂಗ್ ಬಂದಿದ್ರೆ ಯಾರು ಅದನ್ನ ಹೇಳಕ್ಕೆ ಅವರು?
ಆಯ್ತು, ಒಳ್ಳೆ ಮೇಡಮ್. ಈಗ ತಾವು ಈಗ ನೀವು
ಒಂದ್ ವರ್ಷದಿಂದ ಕೊಟ್ಟಿರುವಂತ ಲೆಟರ್ಗೆ ಅವ್ರು ಆನ್ಸರ್ ಮಾಡಕ್ ಅವ್ರಿಗೆ ಸರಿ ಬರಲ್ಲ.
ಮೇಡಮ್, ತಾವು ಈ ಎಲ್ಲ ಜನ ಅರಣ್ಯ ಇಲಾಖೆದಾಗ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ಎಲ್ಲ ದಲಿತರು ಸರ್.
ಇಲ್ಲಿ ಮೇಡಮ್, ಯಾ ನಾನು ಏನು ಹೇಳ್ತೀನಿ, ಈಗ ನಾ ಏನು ಹೇಳ್ತೀನಿ ಅಂದ್ರೆ, ನೀವು ಎಷ್ಟೆಷ್ಟು ವರ್ಷ ಕೆಲಸ ಮಾಡಿದಿರಿ, ಯಾವ ಇಲಾಖೆದಲ್ಲಿ ಮಾಡಿದ್ರ ಬಗ್ಗೆ ನೀವು ಲೆಟ್ರ್ ಕೊಡ್ರಿ, ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀನಿ.
ಹೇಳಪ್ಪ, ನೀನ್ ಎಷ್ಟು ವರ್ಷ ಹೇಳೋಣ? ಎಲ್ಲ ಅರಣ್ಯ ಇಲಾಖೆನೆ, ಎಲ್ಲ ಅರಣ್ಯ ಇಲಾಖೆ,
ಆಯ್ತು, ಅರಣ್ಯ ಇಲಾಖೆನೇ ಅವು ಪ್ರಾದೇಶಿಕ ಅಂತ ಇರ್ತಾವೆ, ಮತ್ತು ಏನೇನು ಇರ್ತಾವಲ್ಲ ಸಾಮಾಜಿಕ ಎರಡು ಇರ್ತಾವೆ, ಹೌದಲ್ಲ?
ಸಾಮಾಜಿಕ ಅಷ್ಟೇ, ಎರಡೇ ಇರೋದು, ಎರಡೇ.
ಎರಡು ಬಲ್ಲಿ ಎಷ್ಟೆಷ್ಟು ವರ್ಷ ಕೆಲಸ ಮಾಡಿರಿ, ಎಲ್ಲೆಲ್ಲಿ ಮಾಡಿರಿ, ಅದು ಬರೆದು ಬರ್ದು ಕೊಡ್ರಿ, ನಾನು ಲೆಟ್ರ್ ಕೊಡ್ರಿ.
ಅಲ್ಲಿ ಬರ್ದಿದ್ದೀನಿ ನೋಡಿ ಸರ್, ಅಲ್ಲಿ
ಆಯ್ತು, ಇದು ಇದ್ರ ಮ್ಯಾಗೆ ಸಾಕ?
ಬರ್ದು ಸಾಕು. ಇದ್ರ ಮೇಲೆ ಇಲ್ಲಿ ಕೊಡಿ ಸರ್, ಸಾಕು, ಅದ್ರ ಮೇಲೆ ಸಾಕು, ಕೊಡಿ ಸರ್ ಇಲ್ಲಿ ಒಂದು ಸೆಕೆಂಡ್.
ಇಲ್ಲ, ಇದು ನೀವು ಕೊಟ್ಟು ಸಾಕನ? ಆಯ್ತು, ನೀವು ಕೊಡ್ರಿ, ಕೊಟ್ಬಿಡ್ರಿ.
ಏಕೆಂದ್ರೆ ಇಂಡಿವಿಜುವಲ್ ಆಗಿ ಬಂದ್ರೆ ಪಾಪ ಅವ್ರನ್ನ ಇಲ್ಲಿ ನೋಡಿ ಸರ್, ಇಲ್ಲಿ ಬರ್ದಿದ್ದೀನಿ ನೋಡಿ, ಇಲ್ಲಿ ಇಲಾಖೆಯ ನೆಡುತೋಪುಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ
ಆಯ್ತು ಮೇಡಮ್, ಕೊಡ್ರಿ. ಇಲ್ಲ, ಈಗ ಮೇಡಮ್ ಅವರೇ, ನೀವು ಫೈಟ್ ಮಾಡೋದು ಒಳ್ಳೇದೇ.
ಹ್ಮ್
ನೀವು ಏನು ಮಾಡಿರಿ, ಇವ್ರ ಕಡೆಯಿಂದ ಲೆಟ್ರ್ ಕೊಡ್ತೀರಿ ಅಂತ ನಾನು ಹೇಳ್ತೀನಿ ನಾನು.
ಅವ್ರ ಕಡೆಯಿಂದ ಲೆಟರ್ ಕೊಡ್ಸಿದ್ರೆ ಅವ್ರ ಕೆಲಸದಿಂದ ತೆಗಿತಾರಲ್ಲ, ಅದ್ ನೀವು ಕೊಡ್ತೀರಾ?
ಸರ್, ನಮ್ಗೆ ಬರೀ ಇಲ್ಲಿ ಬಂದರೆ ಗೊತ್ತಾದ್ರೆ ಅವ್ರಿಗೆ ನಮ್ಮ ಯೂನಿಯನ್ ಇನ್ಸ್ಪೆಕ್ಟರ್ಗಳಿಗೆ ಆಫೀಸರ್ಗಳು ಗೊತ್ತಾದ್ರೆ
ಅಧಿಕಾರಿಗಳು ಕೊಡ್ಸಕ್ಕಾಗುತ್ತಾ? ಅವ್ರು ಹೆಂಗ ಆರ್ ಸಾವಿರನ ಮೂರ್ ಸಾವಿರ ಅಲ್ಲ.
ಈಗ ಈಗ ನೀವು ಅರ್ಜಿ ಕೊಡ್ತೀರಲ್ಲ ನಮ್ಗೆ, ನಾ ಅರ್ಜಿ ಕೊಡ್ತೀರಲ್ಲ, ನಾವು ಹೋಗ್ತೀವಿ.
ಹಾ, ನಾನು ಯೂನಿಯನ್ ಕಡೆಯಿಂದ ಕೊಟ್ಟಿದ್ದೀನಿ, ನಾನು ಹೋರಾಟ ಮಾಡ್ತೀನಿ, ತೋರ್ಸ್ ನನಗೆ ಲಿಸ್ಟ್ ಕೊಡ್ಲಿ ಅವರು. ಈಗ ಕಲಬುರಗಿನಲ್ಲಿ, ಯಾದಗಿರಿನಲ್ಲಿ, ಈಗ ಕಲಬು ಸರ್ ಅರಣ್ಯ ಸರ್ ಅರಣ್ಯ ಇಲ್ಲ, ನೀವು ಯಾದಗಿರಿ ಬೇಡ ಅನ್ಬಿಡಿ.
ಆಯ್ತು, ಈಗ ಯಾದಗಿರಿ ಬೇಡ ಮೇಡಮ್, ಈಗ ಒಂದು ಕೆಲಸ ಮಾಡಿ.
ಅರಣ್ಯ ಇಲಾಖೆನಲ್ಲಿ ಕಲಬುರಗಿ ವೃತ್ತಕ್ಕೆ ನಾಲ್ಕು ಜಿಲ್ಲೆ ಒಳಗೊಂಡೈತೆ. ಯಾದಗಿರಿ, ಬೀದರು, ರಾಯಚೂರು, ಕಲಬುರಗಿ, ನಾಲ್ಕು ಜಿಲ್ಲೆಗೆ ಒಬ್ಬರೇ ಸಿ ಸಿ ಎಫ್ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಒಬ್ಬರೇ ಇರೋದು.
ಆಯ್ತು ಆಯ್ತು, ಈಗ ನಮ್ಮ
ಆ ಅಧಿಕಾರಿ ಇಷ್ಟು ಜನಕ್ಕೂ ಎಷ್ಟು ಜನ ನೆಡುತೋಪಿನ ಕಾವಲುಗಾರರು ಕೆಲಸ ಮಾಡ್ತಾವ್ರೆ.
ಆಯ್ತು, ನಮ್ಮ ಕಾರ್ಯವ್ಯಾಪ್ತಿ ಬರೋದು ಗುಲ್ಬರ್ಗ ಒಂದೇ ನನಗೆ. ನಾ ಗುಲ್ಬರ್ಗದಲ್ಲಿ ಕೆಲಸ ಮಾಡ್ತಾ ಕಾರ್ಮಿಕರ ಬಗ್ಗೆ ನಾನು ವಿಚಾರ ತನಿಖೆ ಮಾಡಿ.
ನಿಮ್ಮ ವ್ಯಾಪ್ತಿಗೆ ಬರದೇ ಇರೋದನ್ನ ನಮ್ಮ ವ್ಯಾಪ್ತಿಗೆ ಹಿಂಗ್ ಬಂದೈತೆ. ಸಿ ಸಿ ಎಫ್ ಒಬ್ಬರೇ, ನೀವು ಸಿ ಸಿ ಎಫ್ ಅವ್ರಿಗೆ ಭೇಟಿ ಮಾಡಿ ಸರ್. ನಿಮ್ಮ ವ್ಯಾಪ್ತಿಗೆ ಬರೋದು ನೀವು ನೋಡ್ಬಿಡಿ.
ಆಯ್ತು,
ನೀವು ಸಿ ಸಿ ಎಫ್ ಅವ್ರಿಗೆ ಭೇಟಿ ಮಾಡಿ ನಿಮ್ಮ ವ್ಯಾಪ್ತಿಗೆ ಯಾವ್ದು ಬರ್ತದ ಅದನ್ನ ಮಾಡಿ, ನಂತರದಲ್ಲಿ ಬೇರೆಯವ್ರಿಗೆ ಕೊಡಿ.
ಅಲ್ಲಿ ಇವತ್ತು ಆಯ್ತು ಮೇಡಮ್, ಲೆಟ್ರ್ ಕೊಟ್ಟು ಮತ್ತೆ ಮಾಡ್ತೀನಿ.
ಲೆಟರ್ ಇವತ್ತು ಕೊಡಲ್ಲ ನಾನು, ಹಿಂದಿನ ಲೆಟರ್ಲೇ ನಾನು ಫೈಟ್ ಮಾಡೋದು.
ಆಯ್ತು, ಕೊಡ್ರಿ ಮೇಡಮ್, ಕೊಟ್ಟು ಅದನ್ನೇ ಕೊಟ್ರು, ಅದೇ ಅದನ್ನೇ ಕೊಟ್ಬಿಟ್ಟು ಕೊಟ್ಟು
ಹಿಂದಿನ ಲೆಟರ್ ಅಲ್ಲ, ಇನ್ಯಾ ಮತ್ತೆ ಮತ್ತೆ ಏನು ಮಾಡೋದಿಲ್ಲ ಸರ್. ಯಾರಿಗೆ ಕೊಡ್ಲಿ? ಜೆರಾಕ್ಸ್ ಮಾಡ್ಕೊಳ್ಳಿ ಸರ್, ಇದು ಒರಿಜಿನಲ್ ಇದು ಇರೋದು.
ಯಾಕೆ ಭಾಳ ಕೊಟ್ಟು.
ಜೆರಾಕ್ಸ್ ಮಾಡಿಕೊಟ್ಟು ನಾವು ಇಲ್ಲಿ ಇಲ್ಲಿ
ಇಲ್ಲ, ನೀವು ನೀವು ಲೆಟ್ರ್ ಎಲ್ಲಿ ಕೊಟ್ಟು ಮ್ಯಾಗ ಕೊಟ್ಟಿದ್ರು ಮ್ಯಾಗ
ಯಾಕೆ?
ಸರ್ ಬೆಂಗಳೂರಿಗೆ ಕೊಟ್ಟಿದ್ವಿ ಸರ್, ಬೆಂಗಳೂರಿಂದ ತಮ್ಮ ಆಫೀಸಿಗೆ ಬಂದೈತೆ
ಇಲ್ಲ, ಬೆಂಗಳೂರಲ್ಲ. ಆಯ್ತು, ಒಂದು ಜೆರಾಕ್ಸ್ ಜೆರಾಕ್ಸ್
ನೋಡಿ ಅಣ್ಣ. ಇದೊಂದು, ಇದೊಂದು, ಇದೊಂದು,
ಯಾವ ಮೂರು ಲೆಟರ್.
ಇವೆರಡು ಇವೆರಡು ಲೆಟ್ರ್ ಮಾಡ್ಬೇಕು ಸಾಕು, ಇವೆರಡೇ.
ಆಯ್ತು ಆಯ್ತು, ಅಲ್ಲ ಸಾಕು, ಅಷ್ಟೇ ಸಾಕು ನಮ್ಮ.
ಹೌದು ಹೌದು. ನಿಮ್ಮ ಹೆಸರು ಸರ್?
ಮೊದಲ ನವಂಬರ್ ತಿಂಗಳನ್ಯಾಗ ಕೊಡ್ತೀವಲ್ಲ ಸರ.
ಸರ್ ತಮ್ಮ ಹೆಸರು?
ನಾನು ರಮೇಶ್ ಅಂತ.
ಸರ್ ಲೇಬರ್ ಆಫೀಸರ ಸರ್ ತಾವು?
ಹಾಂ, ನೀವು
ಹಂಗಪ್ಪ ಅಂದ್ರೆ ದವಾಖಾನೆ
ಏನು ಇನ್ಸ್ಪೆಕ್ಟರ್ ಅಲ್ವಾ ಸರ್?
ಯಾರು? ನಾವು ಲೇಬರ್ ಆಫೀಸರ್.
District officer. But ಅಧಿಕಾರಿಗಳ ಆಫೀಸ್ನೇ ಬಿಟ್ಬಿಟ್ಟು ಆ ಕಾರ್ಮಿಕ ಇಲಾಖೆ ದೇವಸ್ಥಾನ ಅನ್ಕೊಂಡು ನಾವು ನಂಬಿ ಬಂದರೆ ಆ ಯಾವ ಯಾರೋ ಒಬ್ಬರು ಕಂಪ್ಯೂಟರ್ ಆಪ್ರೇಟ್ರು ಸ್ಕೋಪ್ ತೋರಿಸ್ಕೊಳ್ಳೋಕ್ಕೆ ವಿಡಿಯೋ ಮಾಡ್ತಿದ್ದಾರೆ ಸರ್, ವಿಡಿಯೋ ಮಾಡ್ತಿದ್ದಾರೆ ಸರ್ ಅಂತ ಹೋಗಿ ಹೇಳ್ತಾಳೆ. ಅವ್ರು ಅಲ್ಲಿಂದ ನನಗೆ ಫೋನ್ ಮಾಡ್ತಾರೆ. ಯಾಕೆ ನಾನು ಅವ್ರ ಮನೆ ಹಟ್ಟಿ ಆಳು ಅಂತ ತಿಳ್ಕೊಬಿಟ್ಟವ್ರೆ. ಅವ್ರು ನಮಗೆ ಫೋನ್ ಮಾಡ್ತಾರೆ. ಮತ್ತೆ ಇವರು ಒಂದು ವರ್ಷದಿಂದ ಕೆಲಸ ಮಾಡಿಲ್ಲ ಅಂದರೆ ಇವ್ರು ವಿಡಿಯೋನೂ ಮಾಡ್ತೀವಿ, ಪೇಪರ್ನವ್ರನ್ನೂ ಕರ್ಕೊಬರ್ತೀವಿ, ನಿಮ್ಮ ಕಚೇರಿ ಮುಂದೆ ಧರಣಿನೂ ಕೂಡ್ ಕೂಡ್ತೀವಿ.
ಯಪ್ಪ, ಅದೊಂದು ಸರಿ, ಅದು ಇನ್ನೊಂದು, ಅದು ಇನ್ನೊಂದು ಸರಿ, ಅದು ನಮ್ಮ ಡಿ ಎಲ್ ಸಿ ಕಳ್ಸಿದ್ದು, ನಾನು ಕಳ್ಸಿದ್ದು, ನಾನು ಬಂದಿಲ್ಲ.
ಯಾವ್ದಣ್ಣ? ಅಲ್ಲ ಇದೆ, ಅಲ್ಲಿದೆ, ಅಲ್ಲಿದೆ, ಅಲ್ಲಿದೆ.
ಇದು ಆಯ್ತು ರೀ, ಡಿ ಎಲ್ ಸಿ ನಂಗೆ ಲೆಟ್ರ್ ಹಾಕಿರ್ಬೇಕು ನಮ್ಮ.
ಹಾಂ, ಇದು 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 ಇಲ್ಲಿದೆ ನೋಡಿ.
ಅದಿಲ್ಲ, ಅದು ಮಾಡಿಲ್ಲ ಅವ್ರು.
ಒಂದು ನಿಮಿಷ, ಒಂದು ನಿಮಿಷ, ಇಲ್ಲೇ ಇದೆ ನೋಡಿ.
ಇದು ಕಾರ್ಮಿಕ ಆಯುಕ್ತರು ಕೊಟ್ಟಿದ್ದು, ನಮ್ಮ ಡಿ ಎಲ್ ಸಿ ನಮ್ಮ ಕಾಪಿ ಹಾಕ್ಯಾರ ಸರ್. ಅದೊಂದು ಅದೊಂದು ಹಾಂ ಹಾಕಿದ.
ಇದ್ರಲ್ಲಿ ಹಾಕಿದ್ದಾರಾ ಸರ್? ಹಾಂ, ನಾನು ಇವತ್ತೇ ಇವತ್ತೇನೋ ಸರ್ ತಮಗೇನು ನಾನು ಕೊಟ್ಟಿಲ್ಲ, ನನಗೆ ಪದೇ ಪದೇ ಬಂದು ಕೊಡೋಕ್ಕಾಗೋದಿಲ್ಲ.
ಇವತ್ತೇ ನಾವು ನಮ್ಮ
ನಾವೇನು ವಿಡಿಯೋ ಮಾಡ್ಕೊಂಡಿದ್ದೀವಿ ಇವತ್ತು ಎಷ್ಟಪ್ಪ ತಾರೀಕು? ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ತಮ್ಮನ್ನು ನಾನು ಭೇಟಿ ಮಾಡಿದ್ದೀನಿ. ಮತ್ತು ಕೆಳಗಡೆ ಆಫೀಸು, ಕೆಳಗಡೆನೇ ಮೇಲ್ಗಡೆನಪ್ಪ ಅದು, ಮೇಲ್ಗಡೆ ಉಪ ಕಾರ್ಮಿಕರ ಆಯುಕ್ತರು ಆಫೀಸ್ ಅವ್ರ ಕೇಸ್ ವರ್ಕರ್ನು ಭೇಟಿ ಮಾಡಿದ್ದೀನಿ. ಕಾ ಹಿರಿಯ ಕಾರ್ಮಿಕ ಅಧಿಕಾರಿ ತಮ್ಮನ್ನು ನಾನು ಭೇಟಿ ಮಾಡಿದ್ದೀನಿ ಇವತ್ತಿನ ದಿನ. ಇದೇನು ವಿಡಿಯೋ ಇದೆ ಸರ್, ನಮ್ಗೆ ಇದು ಒಂದೇ ವಿಡಿಯೋ ಸಾಕ್ಷಿ, ಮತ್ತಿನ್ನೇನೂ ಇಲ್ಲ ಸರ್ ನಮಗೆ. ನಾವು ಪತ್ರ ವ್ಯವಹಾರ ನಮ್ಮ ಕೈಲಿ ಮಾಡೋದಕ್ಕೆ ನಮಗೆ ಶಕ್ತಿ ಇಲ್ಲ. ಇವತ್ತು ಟೈಪ್ ಮಾಡೋದಕ್ಕೆ ನೂರು ರೂಪಾಯಿ ಕೊಡಬೇಕು. ನೂರು ರೂಪಾಯಿ ಯಾರು ಕೊಡ್ತಾರೆ ಸರ್ ನಮಗೆ? ನೀವೇ ಹೇಳಿ ಸರ್. ಹಾಸನ ಸೊಲ್ಲಾಪುರದಲ್ಲಿ ನಾಲ್ಕು ಗಂಟೆ ಐದು ನಿಮಿಷ ನೆನ್ನೆ ಕೂತಿರೋಳು ಸರ್. ನಿನ್ನೆ ಹಾಸನದಲ್ಲಿ ಸಿಕ್ನಿಲ್ಲ ನಮಗೆ ಟ್ರೈನು. ಸೆಕೆಂಡ್ ಸ್ಟಾ ಸ್ಟಾಪ್ ಇರೋದು ಸರ್ ಎಲ್ಲಿ ಅಂತ ಅಂದರೆ ಶ್ರವಣಬೆಳಗೊಳ, ಚನ್ನರಾಯಪಟ್ಟಣ ಬಿಟ್ಟು ಸರ್. ಅಲ್ಲಿವರೆಗೂ ನಾವು ಆಟೋದಲ್ಲಿ ಓಡ್ ಬಂದಿದ್ದೀವಿ ಈ ರೈಲ್ ಕ್ಯಾಚ್ ಮಾಡೋದಕ್ಕೆ. ಯಾಕೆಂದ್ರೆ ಇವ್ರು ನಮ್ಮನ್ನೇ ನಂಬಿರ್ತಾರೆ, ನಾವು ದುಡ್ಡಿನ ಮುಖ ನೋಡಲಿಲ್ಲ, ಆಟೋ ಚಾರ್ಜ್ ಅಷ್ಟು ಇಷ್ಟು ಅಂತ ಕೇಳಲಿಲ್ಲ, ಅಷ್ಟೊಂದು ಓಡ್ಕೊಂಬಂದು ಟ್ರೈನ್ ಹತ್ಕೊಂಡ್ಬಂದಿದ್ದೀವಿ ಸರ್ ಇಲ್ಲಿ. ಇದು ಅದಕ್ಕೆ ಅದನ್ನೇ ನಮ್ದು ಹಗರಣ ಆಗಿರ್ತದೆ. ಬಂದು ಬಂದಾಗೆಲ್ಲ ಬಂದು ಬಂದಾಗೆಲ್ಲ ನಾವು ಬಂದಿದ್ದೀವಿ ನಾವು ಬಂದಿದ್ದೀವಿ ಅಂತ ಈ ಕಚೇರಿಗೆ ಪತ್ರ ವ್ಯವಹಾರ ಮಾಡ್ತಾನೆ ಇರೋಣ. ಈಗ ಅಷ್ಟು ಗುಗ್ಗುಗಳು ಯಾರೂ ಇಲ್ಲ ಸರ್. ಒಂದು ಕೊಟ್ಟಿರೋದಕ್ಕೆ ಅದಕ್ಕೆ ನಾವು ಕಡಾಖಂಡಿತವಾಗಿ. ಮತ್ತೆ ಇನ್ನೊಂದು ಸರ್, ತಾವು ಹಿರಿಯವರು ಇದ್ದೀರಿ ಸರ್, ಬರೀರಿ ಸರ್ ಸರ್ಕಾರಕ್ಕೆ ಒಂದು ನ್ಯಾಯಾಲಯಕ್ಕೆ ಆಗಲಿ ಬರೀ ಸರ್. ಇವರೆಲ್ಲ ಕೋರ್ಟ್ಗೆ ಹಾಕೊಂಡ್ರೆ ಆರು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಮಾಡಿದ್ರೆ ಈಗ ನೋಡಿ ಸರ್, ಅವ್ರು ಅಲ್ಲಿ ನೋಡಿ ಸರ್, ಆ ಮುದುಕಪ್ಪಂಗೆ ಹತ್ತು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಕಾಶಿರಾಜ್ ಅಂತ ಅವ್ರ ಹೆಸರು, ಅಫ್ಜಲ್ಪುರ ರೇಂಜಲ್ಲಿ ಕೆಲಸ ಮಾಡ್ತಾ ಇರೋದು. ಹತ್ತು ತಿಂಗಳಿಂದ ಅವ್ರಿಗೆ ಸಂಬಳ ಕೊಟ್ಟಿಲ್ಲ. ಇವರು ನಿಮ್ಮ ಲೇಬರ್ ಆಫೀಸ್ಗೆ ಬಂದು ಹಾಕೊಂಡು ಅವ್ರ ಕೋರ್ಟ್ಗೆಲ್ಲ ಹೊತ್ತಿಗೆ ಅವ್ರು ಮಣ್ಣೊಳಗೆ ಹೋಗಿರ್ತಾರೆ. ಪ್ರಯೋಜನ ಏನಾಯ್ತು ಸರ್?
ಇಲ್ಲ,
ಅಲ್ವಾ? ಅವ್ರು ಎಪ್ಪತ್ತು ವರ್ಷದ ಮುದುಕ ನಿಮಗೆ ಕೋರ್ಟ್ಗೆ ಹಾಕಿ ಎಷ್ಟು ದಿವಸ ದಣಿಬೋದು? ಲಾಯರ್ ಹೆಂಗ್ ಇಡ್ತಾರೆ? ಮಾಡ್ತಿರೋದೇ ಅವ್ರ ಕೂಲಿ. ಫಸ್ಟು ಇದನ್ನ ಸರ್, ಇದನ್ನೊಂದು ಸರ್ಕ್ಯುಲರ್ ಹೊರಡಿಸಿ ಸರ್, ಸಂಬಂಧಪಟ್ಟಂತವ್ರಿಗೆ ಸರ್ಕಾರಕ್ಕೆ ಬರೀರಿ ಸರ್. ಬಂದಂಥ ಸಂದರ್ಭದಲ್ಲಿ ಒಂದು ಆರು ತಿಂಗಳಲ್ಲಿ ಇತ್ಯರ್ಥ ಆಗ್ಬಿಡ್ಬೇಕು ಸರ್ ಕೋರ್ಟು.
ಇಲ್ಲ, ಆತ ಮೇಡಮ್ ಅವರೇ, ಈಗ ಇಮಿಡಿಯೇಟ್ ನಮ್ಮ ಇನ್ಸ್ಪೆಕ್ಟರ್ ಕಡೆಯಿಂದ ತನಿಖೆ ಮಾಡಿಸಿ ಸಂಬಂಧಪಟ್ಟ ಉಲ್ಲಂಘನೆ ಬಗ್ಗೆ ನಾವು ಕೇಸ್ ದಾಖಲೆ ಮಾಡಿ ವರ್ಕಿಂಗ್ ಕೊಡ್ತೀವಿ.
ಇದು ಎಲ್ಲರಿಗೂ ಸರ್, ಒಬ್ಬರನ್ನ ಇಬ್ಬರನ್ನ ಅಲ್ಲಿ ಸ ಬೆರಳು ಮಾಡಿ ತೋರ್ಸೋದಲ್ಲ.
Okay madam.
ಕಲಬುರಗಿ ವೃತ್ತದಲ್ಲಿ ಎಷ್ಟು ಜನ ಎಂಪ್ಲಾಯಿ ಇದ್ದಾರೆ ಅಷ್ಟೂ ಜನಕ್ಕೂ ನಿಯಮಾನುಸಾರವಾಗಿ ದರ್ಪಟ್ಟಿಯಂತೆ ಅವ್ರ ಬ್ಯಾಂಕಿಗೆ ವೇತನ ಹಾಕಬೇಕು ಸರ್. ಅಷ್ಟೇ ನಮಗೆ ಬೇಕಿರೋದು. ಮತ್ತು ಅವ್ರನ್ನೇನು ಸಕ್ರಮಾತಿ ಮಾಡಿ ಅಂತ ನಾವು ಕೇಳಕ್ಕೆ ಬಂದಿಲ್ಲ. ಯಾಕೆಂದ್ರೆ ಅವ್ರದ್ದು ಪವರೇ ಇಲ್ಲ. ಹಾಗಿದ್ದಿದ್ರೆ ಅವ್ರ ನೆಂಟರನ್ನ, ಇಷ್ಟರನ್ನ, ಬಂಧುನ, ಬಳಗನ ಎಲ್ಲರನ್ನ ಅರಣ್ಯ ಇಲಾಖೆಗೆ ಸೇರಿಸ್ಕೊಬಿಡೋರು. ಆ ಥರ ಏನಾರು ಅವ್ರಿಗೆ ಪವರ್ ಇದ್ದಿದ್ರೆ. ದಯಮಾಡಿ ಸರ್, ನೀವಿಷ್ಟು ಕೂರಿಸಿ ಮಾತಾಡಿ ಕಳಿಸಿರೋದಕ್ಕೆ ನಿಮಗೆ ಧನ್ಯವಾದ ಸರ್.
Okay madam, please. Thank you madam.
ನಮಗೆ ನನ್ನ ನೌಕರರುಗಳ ಪರವಾಗಿ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ನಾನು ಮನವಿ ಮಾಡ್ಕೋತಿದ್ದೀನಿ sir.
Okay madam, okay.
ಎಲ್ರಿಗೂ ಒಂದು ದಾರಿ ಮಾಡಿಕೊಡಿ.
ಯಾವ ನಮ್ಮ ಕರ್ತವ್ಯ ಮೇಡಮ್, ಅದು ಮಾಡಿ ಮೇಡಮ್.
ನಾನು ನಿಮಗೆ ಫೋನ್ ಮಾಡ್ತಾ ಇರ್ತೀನಿ ಸರ್. ದೂರದಿಂದ ನಮಗೆ ಬರೋದಕ್ಕೆ ಸಾಧ್ಯ ಆಗಲ್ಲ. ನಾನು ನೂರು ಕಿಲೋಮೀಟ್ರ್ ಆಗಿದ್ರು ನಾನು ಓಡಿ ಬರ್ತಿದ್ದೆ.
ಪ್ಲೀಸ್ ಮೇಡಮ್, ಮಾಡಿ.
ನಮ್ಗೆ ಐನೂರು ಆರುನೂರು ಕಿಲೋಮೀಟ್ರು ಅಷ್ಟು ದೂರದಿಂದ ಬರೋಕ್ಕಾಗಲ್ಲ.
ಇಲ್ಲ, ಯಾವ ನೀವು ಫೋನ್ ಮಾಡಿ ಮೇಡಮ್, ನಿಮ್ಮ ಪರವಾಗಿ ಯಾರೋ ಒಬ್ಬರು ಬಂದು ಭೇಟಿ ಆದ್ರೆ ಸಾಕು.
Thank you sir, thank you. ನಮಸ್ತೆ ಸರ್.